ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ ಬೆಟಗೇರಿ ವ್ಯವಸ್ಥೆ ಸೇರಿ ಜಿಲ್ಲೆಯಲ್ಲಿ ಎಂಥ ಆಡಳಿತ ಇದೆ ಅನ್ನೋದಕ್ಕೆ ಬಹುದೊಡ್ಡ ಸಾಕ್ಷಿ ಅಂದರೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು, ಸಂಸದೀಯ ವ್ಯವಹಾರಗಳ ಸಚಿವರು, ಪ್ರವಾಸೋದ್ಯಮ ಸಚಿವರು ಎಚ್ ಕೆ ಪಾಟೀಲ್ರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ವಿಷಯ ಏನೆಲ್ಲ ನಡೀತಾ ಇದೆ ಗದಗದಲ್ಲಿ ಅಂತ. ಯಾಕಂದ್ರೆ ಇಲ್ಲಿ ಆ, ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ಬೋದಂತ, ಯಾವ ಕರ್- ಕಾನೂನುಗಳನ್ನು ಆ, ಯ- ಏನು ಬೇಕಾದ್ರೂ ಉಲ್ಲಂಘನೆ ಮಾಡಿ ನಮ್ಮ ಕೆಲಸ ಮಾಡ್ಕೊಳ್ಬೋದು ಅಂತ ಸ್ವತಃ ಎಚ್ ಕೆ ಪಾಟೀಲ್ರು ಹೇಳಿದರು. ಅನರ್ಹ ಅನರ್ಹದಲ್ಲ, ಅವ್ರಿಗೆ ಹೋಗ್ತಾ ಇದೆ ವಿಧವಾ ವೇತನ, ಸಂದ್ಯಾ ಸುರಕ್ಷಾ, ವೃದ್ಧಾಪ್ಯ, ಬೇರೆ ಬೇರೆ ಯೋಜನೆಗಳು. ಅನರ್ಹರು ಎಷ್ಟರು, ಒಂದು ಇಬ್ರು ಎರಡು ಮೂರು ನಾಲ್ಕು ಸ- ನೂರು ಅಲ್ಲ, ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೇಳು ಜನ ಅನರ್ಹರಿಗೆ ಈ ಯೋಜನೆಗಳು ಹೋಗ್ತಾ ಇದೆ ಅಂತೆ. ಅದಕ್ಕೆ ಉಪ ತಹಸೀಲ್ದಾರು ಡಿ ಟಿ ವಾಲ್ಮೀಕಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು, ಮಾಧ್ಯಮ ಗೋಷ್ಠಿಯಲ್ಲಿ. ಇದು ಸೋಮವಾರ ನಡೆದಂಥ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪಕ್ಕದಲ್ಲಿ ಜಿಲ್ಲಾ ಅಧಿಕಾರಿಗಳು ಇದ್ರು, ಅವರು ಹೇಳಿದ್ರು ಸಸ್ಪೆಂಡ್ ಮಾಡಿದೀವಿ ಅಂತ ಸೂಚನೆ ಮಾಡಿದ್ರು. ತಹಸೀಲ್ದಾರ್ ಕಚೇರಿಗೆ ಹೋಗಿ ಸ್ವತಃ ಅವರೇ ವೀಕ್ಷಣೆ ಮಾಡಿದ್ದಾರೆ. ಅದಕ್ಕೆ ಇವತ್ತು ನಾವು ಏನ್ ಹೇಳ್ತಾ ಇದ್ವಿ ಅಂದ್ರೆ ಭ್ರಷ್ಟತೆಯ ಬೆನ್ನು ಹತ್ತಿ ಅಂತ. ಜಿಲ್ಲಾ ಉಸ್ತುವಾರಿ ಸಚಿವರು ಭ್ರಷ್ಟತೆಯ ಬೆನ್ನು ಹತ್ತಿ ಹೋದಾಗ ಈ ಬ್ರಹ್ಮಾಂಡ ಭ್ರಷ್ಟತೆ ಗೊತ್ತಾಯ್ತು. ವೃದ್ಧಾಪ್ಯ ವೇತನ ಯಾರಿಗೆ ಹೋಗ್ತಾ ಇದೆ, ಸಂದ್ಯಾ ಸುರಕ್ಷಾ ಯಾರಿಗೆ ಹೋಗ್ತಾ ಇದೆ, ಅಂಗವಿಕಲರ ಯೋಜನೆ ಯಾರಿಗೆ ಹೋಗ್ತಾ ಇದೆ ನೋಡಿ. ವೃದ್ಧಾಪ್ಯ ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಕೊಡ್ತಾರೆ, ಮೂವತ್ತು ವರ್ಷದವ್ರಿಗೆ ಕೊಟ್ಟಾರ್ರಿ. ಅಂದ್ರೆ ಸಂದ್ಯಾ ಸುರಕ್ಷಾ ಅರವತ್ತೈದು ವರ್ಷದ ಮೇಲ್ಪಟ್ಟವ್ರಿಗೆ ಕೊಡ್ತಾರೆ, ಅದನ್ನು ಮೂವತ್ತು ವರ್ಷದವರಿಗೆ. ಇನ್ನು ವಿಧವಾ ವೇತನ ಕೊಟ್ಟಿದ್ದಾರೆ ಅನರ್ಹರಿಗೆ. ಅಂದ್ರೆ ಗಂಡ ಇದ್ರೂ ವಿಧವೆಯರು, ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಇದೆಯಾ, ಮುತ್ತೈದೆ ಸಾವು ಬಯಸ್ತಾರೆ. ಎದ್ದು ಗಂಡನ ಸಾಯಿ ಹೊಡೆದು ಆ ಪೆನ್ಷನ್ ತಗೊಳ್ತಾರಂದ್ರೆ ಏನ್ರಿ ಇದು? ಎಂತ ನಾಚಿಗೆಟ್ಟು ವ್ಯವಸ್ಥೆ ಇದು. ಈ- ಇದಕ್ಕ ಸಾಥ್ ಕೊಡ್ತಾ ಇದಾರಲ್ರಿ ದುಡ್ಡು ಕೊಟ್ರ ಅಧಿಕಾರಿಗಳು. ಏನೆಲ್ಲ ನಡೀತಾ ಇದೆ, ಇದು ದೊಡ್ಡ ಜಾಲ ಇದೆ ಅಂತ ಹೇಳಿದ್ರು ಸಚಿವರು ಎಚ್ ಕೆ ಪಾಟೀಲ್ರು. ಅತ್ಯಂತ ಮ- ಇಡೀ ರಾಜ್ಯ ರಾಷ್ಟ್ರದಲ್ಲಿ ಬಹುದೊಡ್ಡ ರಾಜಕಾರಣಿ ನಮ್ಮ ಎಚ್ ಕೆ ಪಾಟೀಲ್ರು, ಜಿಲ್ಲಾ ಉಸ್ತುವಾರಿ ಸಚಿವರು. ಅವರು ಕಾನೂನು ಮತ್ತು ಸ್- ಆ, ಸಂಸದೀಯ ವ್ಯವಹಾರಗಳ ಸಚಿವರು ಅವರು. ಅವರು ದೊಡ್ಡ ಹೆಸರಿದೆ, ಶಾಸನ ಹೊರಡಿಸೋರು ಅವರು. ಅಂಥ ಸಚಿವರ ಜಿಲ್ಲೆಯಲ್ಲಿ ಇಂಥ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ, ನಡೆದಿದೆ ಅಂದ್ರೆ ಇನ್ನೇನು ಹೇಳ್ಬೇಕು? ಯಾರು ಯಾರು ಇದಕ್ಕೆ ಮೂಗ್ದಾಣ ಹಾಕೋರು? ಹೊಲ ಬೇಲಿನೇ ಹೊಲ ಎದ್ದು ಮೇಯ್ದ್ರೆ ಹೊಲದ ರಕ್ಷಣೆ ಹೆಂಗಾಗತ್ತೆ? ಅವರು ವೈಟ್ ಹ್ಯಾಂಡ್, ಶುದ್ಧ ಹಸ್ತ, ಹಸ್ತ ಶುದ್ಧ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರ ಜಿಲ್ಲೆಯೊಳಗ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೇಳು ಅಂದ್ರೆ ಹದಿನೆಂಟು ಸಾವಿರ ಅನರ್ಹರು ಸಿಕ್ತಿದ್ದಾರೆ. ಅನರ್ಹರಿಗೆ ಎಲ್ಲ ಈ ಸೌಲಭ್ಯ, ಸಂದ್ಯಾ ಸುರಕ್ಷಾ, ವೃದ್ಧಾಪ್ಯ, ಅಂಗವಿಕಲ ಇವೆಲ್ಲ ಹೋಗ್ತಾ ಇದೆ ಅಂದ್ರೆ, ವಿಧವಾ ವೇತನ, ಪಿಂಚಣಿ ಹೋಗ್ತಾ ಇದೆ ಅಂದ್ರೆ, ಹೋಗಿದೆ ಅಂದ್ರೆ ಏನ್ರಿ? ಸ್ವತಃ ಸ್ವತಃ ಸಚಿವರು ಹೇಳಿದ್ದಾರೆ, ಅವರೇ ಆಕ್ರೋಶ್ಕೊಂಡ್ರು, ತಹಶೀಲ್ದಾರ್ ಕಚೇರಿಗೆ ಹೋದ್ರು ಅವರು, ಅಲ್ಲಿಗೆ ಜಿಲ್ಲಾಧಿಕಾರಿಗಳನ್ನು ಕರೆಸಿದ್ರು, ನೋಡಿದ್ರು, what is this, what is going on, ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ಜಿಲ್ಲೆಯಲ್ಲಿ, ಯಾಕೆ ಈ ತೆಗ್ಗುಗುಂಡುಗಳು, ಯಾಕೆ ಈ ಅಸ್ವಚ್ಛತೆ, ಪರಿಸರ ಎಲ್ಲ ಯಾಕೆ ಈ ವ್ಯವಸ್ಥೆ ಇದು ಹಿಂಗ್ ನಡೆದಿದೆ ಗದಗ ಜಿಲ್ಲೆ ಅಂದ್ರೆ, ಇಂಥ ಮಹಾಭ್ರಷ್ಟ ಅಧಿಕಾರಿಗಳಿದ್ದಾರೆ, ಬಹಳ ವರ್ಷದಿಂದ ಇಲ್ಲಿ ಬೇರು ಬಿಟ್ಟಿದ್ದಾರೆ. ಅದು ಒಂದೇ ಇಲಾಖೆ ಅಲ್ಲ, ಒಂದೇ ಇಲಾಖೆ ಅಲ್ಲ, ನಿಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಣ್ಣ ಮಕ್ಕಳಿಗೆ ಕೊಡುವಂತ, ಮುಗ್ಧ ಮಕ್ಕಳಿಗೆ ಕೊಡುವಂತ ಹಾಲಿನ ಪೌಡರ್ ಮಾರಿ ತಿಂತಾ ಇದಾರ್ರೀ. ಹಾಲಿನ ಪೌಡರ್ ಅವರು ಇವತ್ತು ದೊಡ್ಡ ದೊಡ್ಡ ಪೋಸ್ಟ್ ಕೊಡ್ತಾ ಇದ್ದಾರೆ ಎಲ್ಲ ವ್ಯವಸ್ಥೆಯಲ್ಲಿ, ಆಯ್ತಾ? ಇನ್ನು ಕೃಷಿ, ತೋಟಗಾರಿಕೆ, ಸಮಾಜ ಕಲ್ಯಾಣ ಇಲಾಖೆ, ಪಶುಸಂಗೋಪನೆ, ಪ್ರಾಣಿಗಳಿಗೆ ಕೊಡುವಂತ ಸೌಲಭ್ಯಗಳನ್ನು ನುಂಗಿ ನೀರು ಕುಡಿತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಇಲಾಖೆ, ಹಾಸ್ಟೆಲ್ಸು, ಯುವಜನ ಸೇವೆ, ನಗರಸಭೆ ಅಂತರೂ ನೀವು ಕಂದಾಯ ವಿಭಾಗಕ್ಕೆ ಹೋದ್ರೆ ಎಂತಿಂತ ಏಜೆಂಟ್ ಅದಾರ ಅವರು. ಅವರು ಈ ಸೋಷಿಯಲ್ ಮೀಡಿಯಾದಾಗ ಹಾಕೊಳ್ಳೋ ರೀತಿ ನೋಡಿಬಿಟ್ರೆ, ಅವ್ರು ಮಾತಾಡೋದು, ಅವ್ರದ್ದು ಆ ಚಿಂತನೆಗಳು, ಯಾವ್ದಾರ ಒಂದು ಬೇರೆ ಪಕ್ಷದ ಬಂದಾಗ ಅದಕ್ಕೆ ಕಮೆಂಟ್ ಮಾಡೋದು ನೋಡಿಬಿಟ್ರೆ ಇವ್ ಭಾರೀ ಮಹಾ ಪ್ರಾಮಾಣಿಕ ಅಂತ ಅವ್ನ ಹಿನ್ನೆಲೆ ನೋಡಿದ್ರೆ, ಅವ್ರು ಕೆಲವೊಂದಿಷ್ಟು ಮಂದಿ ಹಿನ್ನೆಲೆ ನೋಡಿದ್ರೆ ಯಪ್ಪ ಅನ್ಸುತ್ತೆ ಅಂಥವ್ರು. ಇನ್ನು ನಗರಸಭೆ ಆತ ಇಲ್ಲಿ ಮಹಾಭ್ರಷ್ಟತೆ ರೀ. ರೊಕ್ಕ ಕೊಟ್ರೆ ಅಲ್ಲೇ ಹೇಳ್ತಾರೆ ಏಜೆಂಟ್, ಹೇಳ್ತಾರೆ ಕೆಲವು ಏಜೆಂಟ್ರು, ಏ ದುಡ್ಡು ಕೊಟ್ರೆ ಏನ್ ಬೇಕಾದ್ರೆ ಮಾಡಬಹುದು ಅಂತ. ನಗರಾಭಿವೃದ್ಧಿ ಪ್ರಾಧಿಕಾರ, ಆಸ್ಪತ್ರೆಗಳು, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ, ಕೌಶಲ್ಯ ಇಲಾಖೆ, ಕೈಗಾರಿಕಾ ಇಲಾಖೆ, ನಗರಾಭಿವೃದ್ಧಿ ಪ್ರಾಧಿಕಾರ, ನೀರಾವರಿ, ಆರ್ ಟಿ ಒ, ಗ್ರಾಮೀಣ ನೀರು ಸರಬರಾಜು ಯೋಜನೆ, ಗ್ರಾಮೀಣ ಪಂಚಾಯತ್ ರಾಜ್ ಯೋಜನೆ, ಏನು ನಿಮ್ಗೆ ಬೇಕು ಹೇಳ್ರಿ? ಎಕ್ಸಾಂಪಲ್ ಎಷ್ಟು ಬೇಕು? ಡಿ ಎಚ್ ಒ ಆಫೀಸ್, ಆರೋಗ್ಯ ಕುಟುಂಬ ಕಲ್ಯಾಣ, ಅದು ಅದಕ್ಕೊಬ್ಬ ಡಿ ಎಚ್ ಒ ಅದಾನ. ಮೊನ್ನೆ ಮುಂಡ್ರಿಗೆ ನೋಡಿದ್ರ ನಾವತ್ತ ಹುಲ್ಗಳಿಂದ ಆಸ್ಪತ್ರೆ ನೋಡಿದ್ರಿ, ಜಿಲ್ಲಾ ಆಸ್ಪತ್ರೆ ನೋಡ್ತೀರಿ, ಅವ್ರು ಹೊಟ್ಟ ಟ್ರಾನ್ಸ್ಫರ್ ಆಗೋದಿಲ್ಲ ರೀ ಸರ್. ಅವರು ಅವ್ರು ಟ್ರಾನ್ಸ್ಫರ್ ಮಾಡೋದಿಲ್ಲ. ಯಾಕಂದ್ರೆ ಇಲ್ಲಿ ಸಿಕ್ಕು ಬಿಟ್ಟೈತೆ ಅವ್ರಿಗೆ ಹಸಿರು ಹುಲ್ಲುಗಾವಲು, ಇದು ಬಿಸಿ ಊಟ ಮಕ್ಕಳಿಗೆ ಕೊಡಿದ್ರಾಗ ಹೊಡಿತಾರ್ರಿ ಬಿಸಿ ಊಟ, ಹಸಿ ಊಟ ಅದು ಅರ್ಧಕ್ಕರ್ಧ ಲೂಟ್. ದನಗಳಿಗೆ ಕೊಡುವಂತಹ ಸೌಲಭ್ಯಗಳನ್ನು ತಿನ್ನುವುದು, ಮಕ್ಕಳಿಗೆ ಕೊಡುವಂತಹ ಸೌಲಭ್ಯಗಳನ್ನು ತಿನ್ನೋದು, ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಕೊಡುವಂತಹ ಸೌಲಭ್ಯಗಳನ್ನು ತಿನ್ನೋದು, ಸಣ್ಣ ಸಣ್ಣ ಮಹಿಳಾ ಮತ್ತು ಮಹಿಳೆಯರಿಗೆ ಕೊಡುವಂತಹ ಸೌಲಭ್ಯ, ವಿಧವಾ ವೇತನ. ಅಲ್ಲ ರೀ, ಇದಕ್ಕೆ ಏನ್ ನಾಚಿಕೆ ಮಾನ ಮರ್ಯಾದೆ ಬೇಕಾ? ಏನ್ ಗಳಿಸಿ ಮಾಡ್ತಾ ಇದ್ದೀರಿ ನೀವು ಅಂತ? ಎಷ್ಟು ವರ್ಷ ನಿಮ್ಮ ಅಧಿಕಾರ ಇದೆ ಇಲ್ಲಿದ್ದು? ಹ ಸಂದ್ಯಾ ಸುರಕ್ಷತಾ ಇದ್ರೊಳಗ ಮೂವತ್ತು ವರ್ಷದವ್ರಿಗೆ ನೀವು ವೇತನ ಮಂಜೂರಿ ಮಾಡ್ತೀರಿ ಅಂದ್ರೆ ಏನ್ ಹೇಳ್ಬೇಕು? ಅದು ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ, ಅವರೇ ಹೇಳ್ತಾ ಇದ್ದಾರೆ, ದೊಡ್ಡ ಜಾಲ ಇದೆ, ಬಹಳಷ್ಟು ಕಡೆ ಜಾಲ ಇದೆ. ಅವ್ರು ಏನು ಹೇಳಿದ್ದಾರೆ ಮೂರು ನಿಮಿಷದಲ್ಲಿದೆ, ಕೇಳಿ ಗೊತ್ತಾಗತ್ತೆ.
ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದೆ ನಾನು. ನನಗೆ ಬಂದಂಥ ದೂರಿನ ಹಿನ್ನೆಲೆಯೊಳಗೆ ಕೆಲವರು ದುಡ್ಡು ಪಡೆದು ಅನರ್ಹರಿಗೆ ವೃದ್ಧಾಪ್ಯ ವೇತನ, ಸಂದ್ಯಾ ಸುರಕ್ಷಾ, ವಿಧವಾ ವೇತನ ಇತ್ಯಾದಿ ಕೊಡ್ತಾ ಇದ್ದಾರೆ ಅನ್ನುವಂಥ ವರದಿ ಹಿನ್ನೆಲೆಯೊಳಗೆ ನಾನು ತಹಶೀಲ್ದಾರ್ ಗದಗ ಕರೆದು ವೆರಿಫೈ ಮಾಡೋದಕ್ಕೆ ಹೇಳಿದ್ವಿ. ವೆರಿಫಿಕೇಷನ್ ಮಾಡಿದಂಥ ಸಂದರ್ಭದೊಳಗೆ ಅನರ್ಹರಿದ್ದವರು ಮೂವತ್ತು ವರ್ಷದವರಿಗೂ ಸಹಿತ ವೃದ್ಧಾಪ್ಯ ವೇತನ, ಸಂದ್ಯಾ ಸುರಕ್ಷಾ ಯೋಜನೆ ಅಡಿಯೊಳಗೆ ಅವ್ರಿಗೆ ವೇತನವನ್ನು ಮಂಜೂರಿ ಮಾಡಿರ್ತಕ್ಕಂಥ ಉದಾಹರಣೆಗಳು ನನ್ನ ಗಮನಕ್ಕೆ ಬಂದಿವೆ. ಎರಡು ನೂರು ಮುನ್ನೂರು ಇತ್ತೀಚಿನದ್ದು ಹೇಳ್ತಾ ಇದ್ದೀನಿ ನಾನು. ಇತ್ತೀಚಿನ ಪ್ರಕರಣಗಳೊಳಗೆ ನೂರ ಐವತ್ತರಷ್ಟು ಪ್ರಮಾಣದ್ದು ಅನರ್ಹರಿದ್ದವ್ರಿಗೆ ಕೊಟ್ಟಿದ್ದರು. ತಕ್ಷಣ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಆ ಡೆಪ್ಟಿ ತಹಶೀಲ್ದಾರ್ ಡೆಪ್ಟಿ ತಹಶೀಲ್ದಾರ್ ಏನಿದ್ದಾರೆ ಡಿ ಟಿ ವಾಲ್ಮೀಕಿ ಅಂಥೇಳಿ, ಆ ಡಿ ಟಿ ವಾಲ್ಮೀಕಿ ಉಪ ತಹಶೀಲ್ದಾರ್ ನಾಡ ಕಚೇರಿ ಬೆಟಗೇರಿ ಅವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು, ಅಮಾನತುಗೊಳಿಸಬೇಕು ಹಾಗೂ ಎನ್ಕ್ವೈರಿ ಹಾಗೂ ಇತರ ಕಾನೂನಾತ್ಮಕವಾಗಿ ಏನು ಕ್ರಮವನ್ನು ತೆಗೆದುಕೊಳ್ಬೇಕು ತೆಗೆದುಕೊಳ್ಬೇಕು ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಜಿಲ್ಲಾಧಿಕಾರಿಗಳು ಆ ಉಪ ತಹಶೀಲ್ದಾರರನ್ನು ಅಮಾನತು ಇರಿಸಿದ್ದಾರೆ. ಇದೊಂದು ದೊಡ್ಡ ಜಾಲ ಇದೆ, ಬಹಳಷ್ಟು ಕಡೆ ಈ ಜಾಲ ಇದೆ. ಈ ಅನರ್ಹರಿಗೆ ಕೊಡುವಂಥ ಈ ಒಂದು ಸೌಲಭ್ಯವನ್ನು ನಿಲ್ಲಿಸೋದ್ರ ಸಲುವಾಗಿ ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಅವರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಬರೆದಿದ್ದಾರೆ. ನಮ್ಮ ಜಿಲ್ಲೆಯೊಳಗೆ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೇಳು ಜನ ಅನರ್ಹರಿಗೆ, ಯಾರಿಗೆ ಬಡವರಿಗೆ, ಯಾರು ಮುದುಕರು, ಯಾರು ವಿಧವೆಯರು, ಯಾರು ಅರ್ಹರು, ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಈ ಹಣವನ್ನು, ಈ ಸೌಲಭ್ಯವನ್ನು ಅನರ್ಹರಿಗೆ ನೀಡೋದ್ರ ಮೂಲಕ ಮೂವತ್ತು ವರ್ಷದವ್ರಿಗೆ ಪೆನ್ಷನ್ ಕೊಟ್ಟಿದ್ದರೆ, ಗಂಡ ಇದ್ದವ್ರಿಗೆ ವಿಧವಾ ಪೆನ್ಷನ್ ಕೊಟ್ಟಿದ್ದರೆ, ಇಂಥವೇನದಾವಲ್ಲ ಇವುಗಳನ್ನು ತಕ್ಷಣ ಈ ತಿಂಗಳದಿಂದ, ಅಂದರೆ ಇವತ್ತು ಇಪ್ಪತ್ತ ಒಂಬತ್ತು, ಒಂದನೇ ತಾರೀಕಿಗೆ ಏನು ಅವ್ರಿಗೆ ಹೋಗಬೇಕಾಗಿತ್ತು, ಅದು ಹೋಗದ ಹಾಗೆ ನಿಲ್ಲಿಸೋದಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಆ ದಿಸೆಯೊಳಗೆ ಜಿಲ್ಲಾಡಳಿತ ಕ್ರಮ ಇಡ್ತಾ ಇದೆ.
ವೀಕ್ಷಕರೇ, ಕೇಳಿದ್ರಲ್ಲ, ಒಬ್ಬ ರಾಜ್ಯದ ಅತ್ಯಂತ ಪ್ರಭಾವಿ ಸಚಿವರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು, ರಾಷ್ಟ್ರದ ರಾಜಕಾರಣದಲ್ಲಿ ಮುತ್ಸದ್ದಿ ರಾಜಕಾರಣಿಗಳು ಅವರು, ಅವರು ಆಡಳಿತ ಮಾಡುವಂಥ ಜಿಲ್ಲೆ ಇದು, ಅವರು ಉಸ್ತುವಾರಿ ಜಿಲ್ಲೆ ಇದು. ಶುದ್ಧ ಹಸ್ತ, ಹಸ್ತ ಶುದ್ಧ ಗ್ರಾಮೀಣ ಕುಡಿಯ ನೀರಿನ ಹರಿಕಾರರು, ಶುದ್ಧ ಕುಡಿಯುವ ನೀರಿನ ಹರಿಕಾರ. ಎಷ್ಟೊಂದು ಮಹತ್ವಪೂರ್ಣವಾದಂಥ ಯೋಜನೆಗಳನ್ನು ಕೊಟ್ಟವರು, ಪ್ರವಾಸೋದ್ಯಮಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟವರು, ಅಂಥವರ ಜಿಲ್ಲೆ ಇದು. ಅಂಥವರ ಆಡಳಿತದಲ್ಲಿರುವಂಥ ಉಸ್ತುವಾರಿ ಜಿಲ್ಲೆ ಗದಗ ಜಿಲ್ಲೆ. ಇಲ್ಲಿ ಹದಿನೆಂಟು ಸಾವಿರ ಅನರ್ಹರದಾರ.
ಹದಿನೆಂಟು ಸಾವಿರ ಅನರ್ಹರು ಅವರೇ ಹೇಳಿದ್ದಾರೆ, ನಾನಲ್ಲ. ಆ್ಯಕ್ಚುಲಿ ಅವರು ನಿಜವಾದ ಪತ್ರಕರ್ತರು. ಅದನ್ನು ಪತ್ತೆ ಮಾಡಿ, ಅದನ್ನು ಹುಡುಕಾಡಿ, ತನಿಖೆ ಮಾಡಿ, ಆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಪತ್ರಿಕಾಗೋಷ್ಠಿಯಲ್ಲಿ ತಾವೇ ಸ್ವತಃ ಹೇಳ್ತಾರೆ ಅಂದ್ರೆ ಇದು ನಿಜವಾದ ಪ್ರಾಮಾಣಿಕತೆ, ಇದು ನಿಜವಾದ ರಾಜಕಾರಣ. ವಿರೋಧ ಪಕ್ಷದವ್ರು ಮಾಡಿಲ್ಲ, ಇಲ್ಲಿ ಬಿಜೆಪಿ ಅವರಾಗ್ಲಿ ಇನ್ನೊಬ್ಬರಾಗ್ಲಿ ಮಾಡಿಲ್ಲ, ಅವು ಮಕ್ಕೊಂಡ್ಬಿಟ್ಟವು. ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರು ಹೋದ್ರು ತಹಸೀಲ್ದಾರ್ ಆಫೀಸ್ಗೆ, ತೆಗಿ ನೋಡೋಣ ಏನಾಗಿದೆ ನೋಡೋಣ. ನಾಡ ಕಚೇರಿ ಉಪ ತಹಸೀಲ್ದಾರ್ ಇವರು, ಬೆಟಗೇರಿ ನಾಡ ಕಚೇರಿ, ಅದು ಕಾಡ ಕಚೇರಿ ಆಗೈತಿ. ನಾ ನಾನಲ್ಲ ಇದು ಏನು ಹೇಳೋದು, ಜನರ ಧ್ವನಿ ಇದು ನಾ ಹೇಳೋದು. ನಿನ್ನೆ ಪತ್ರಿಕಾಗೋಷ್ಠಿ ಆದ್ಮೇಲೆ ಸೋಷಿಯಲ್ ಮೀಡಿಯಾದೊಳಗೆ ಬಂದ ಮೇಲೆ ಆಡಿದಂತ ಮಾತುಗಳು, ಅದಕ್ಕೆ ಏನಂತಾರೆ ಗೊತ್ತಾ? ಗಂಡ ಇದ್ರೂ ವಿಧವಾ ವೇತನ ಬೇಕೇ, ಗದಗಿಗೆ ಬನ್ನಿ. ವಯಸ್ಸಾಗದಿದ್ರು ನಿಮ್ಗ ವೃದ್ಧಾಪ್ಯ ವೇತನ ಬೇಕೇ, ಗದಗಿಗೆ ಬನ್ನಿ. ಹಿರಿಯ ನಾಗರಿಕರದು ಪಿಂಚಣಿ ಬೇಕೇ, ಗದಗಿಗೆ ಬನ್ನಿ. ನಿಮ್ಗಂದ್ರೆ ವಯಸ್ಸಾಗದೇ ಇದ್ರು ಕೊಡ್ತಾರ, ಮೂವತ್ತು ವರ್ಷದವ್ರಿಗೆ ಕೊಡ್ತಾರಂದ್ರೆ ಏನರ್ಥ? ಏನ್ ಅರ್ಥ ಇದು? ಅಂಗವಿಕಲರು, ಅದರೊಳಗೆ ಎಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಇದೆ. ಆರೋಗ್ಯ ಇಲಾಖೆ ಅದು ಅನಾರೋಗ್ಯ ಇಲಾಖೆ ಆಗೈತಿ. ಈ ವ್ಯವಸ್ಥೆ ಅಲ್ಲ ಸರ್, ಈ ವ್ಯವಸ್ಥೆ ಅಲ್ಲ. ಈ ಈ ರೀತಿ ಸಾಮಾಜಿಕ ಅರಣ್ಯ, ಅರಣ್ಯ ಇಲಾಖೆ, ಆ ಪ್ರಾಣಿ ಸಂಗ್ರಹಾಲಯ, ಆ ಪ್ರಾಣಿಗಳಿಗೆ ಕೊಡೋದು ನುಂಗ್ಬಿಡೋದು, ತಿಂದ್ಬಿಡೋದು. ಏನ್ ಕಟ್ಕೊಂಡು ಹೋಗ್ತಾ ಇದ್ರಿ, ಏನ್ ತಗೊಂಡು ಹೋಗ್ತೀರಿ ನೀವು? ಅಧಿಕಾರ ದೇವ್ರು ಕೊಟ್ಟನ ಅರವತ್ತು ವರ್ಷದ ನಿಮ್ಮ ಆ ಒಂದು ವ್ಯವಸ್ಥೆಯೊಳಗೆ, ಆಡಳಿತದೊಳಗೆ ಎಂಥ ಬದಲಾವಣೆ ತರಬೇಕು. ಕೈ ಮುಗಿದ್ ನಿಲ್ಬೇಕು ನಿಮ್ಮ ನೋಡಿದ್ರೆ. ನಿಮ್ಮ ಕೆಲವರು ನೋಡಿದ್ರೆ ಏನಾಗತ್ತೆ ಗೊತ್ತಾ, ಇವು ಇನ್ನೂ ಬದುಕೆ ಒಂದೊಂತಾರೆ ಅಧಿಕಾರಿಗಳಿಗೆ ಜನ ಯಪ್ಪೋ ಅಂತಾರೆ ಹೆಸರು ಹೇಳಿದ್ರೆ, ಏ ಬೇಡ್ರಿ ಮರ್ರಿ, ಹಾಲ ಹೊಡಿತೈತಿ, ಮನಿನ ಹೊಡಿತಾವು. ಅಷ್ಟು ಭ್ರಷ್ಟತೆ, ಬ್ರಹ್ಮಾಂಡ ಭ್ರಷ್ಟತೆ. ಏನ್ ನೀವು ಬೇಕಾದ್ರೆ ಹೇಳ್ರಿ, ನಾಚಿಕೆಲ್ಲ ಮತ್ತು ನಗ್ತಾವು. ಹಸಿರು ಅದು ಇದು ಯೋಜನೆಗಳಿಗೆ ಹಸಿರು ನಿಶಾನೆ ತೋರ್ಸ್ಕೊಂಡ್ ನಿಲ್ತಾವ ನಕ್ಕೊಂತ. ಯಪ್ಪೋ, ಮಾನ ಮರ್ಯಾದೆ ಇಲ್ಲ. ಮತ್ತೆ ನಮ್ಮ ಸಚಿವರ ಹತ್ತಿರ ಒಂದು ರಿಕ್ವೆಸ್ಟ್ ಏನಂದ್ರೆ, ಕೆಲವ್ರು ನಿಮ್ಮ ನೀವು ಕೆಲವ್ರು ಹೆಗಲ ಮೇಲೆ ಕೈ ಹಾಕ್ಬಿಡ್ತೀರಿ, ಅವರು ಆ ಫೋಟೋನ ಸೋಷಿಯಲ್ ಮೀಡಿಯಾದಾಗ ಬಿಟ್ಟು ಸೋಷಿಯಲ್ ಮೀಡಿಯಾದೊಳಗೆ ಅದನ್ನ ಹಾಕಿ ಮಾರನೇ ದಿವಸ ಸಂಬಂಧಪಟ್ಟ ಕೆಲವು ಅಧಿಕಾರಿಗಳ ಹೆಗಲ ಮೇಲೆ ಅವ್ರು ಹಾಕ್ತಾರೆ ಕೈ. ಇಂಥ ಪರಿಸ್ಥಿತಿ ಆಗೈತಿ, ಜನ ಮಾತಾಡ್ತಿದ್ದಾರೆ ನಿಮ್ಮ ಕಾಂಗ್ರೆಸ್ ವಲಯದೊಳಗಡೆ. ಸರ್, ನೀವು ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ರಾಜಕಾರಣಿಗಳು, ಸಚಿವರು. ನಿಮ್ಮ ಮಾತು ರಾಷ್ಟ್ರ ಮಟ್ಟದ ನಿಮ್ಮ ಕಾಂಗ್ರೆಸ್ ವಲಯದೊಳಗೆ ಕೇಳತ್ತೆ. ಗದಗ ಜಿಲ್ಲಾದೊಳಗೆ ಇಂಥ ಆಡಳಿತ ಇದೆ ಅಂದ್ರೆ ನೀವು ಹೇಳಿ, ನೀವೇ ಸ್ವತಃ ಇವತ್ತಿನ ನಮ್ಮನ್ನು ಕೆದಕಿದ್ರಿ ಆ ಮಟ್ಟಕ್ಕೆ. ನೀವೇ ಪತ್ರಕರ್ತರು ಮಾಡ್ಬೇಕಾಗಿದ್ದು. ಇಲ್ಲಿ ಯಾರ್ಯಾರು ಹೆಂಗೆಂಗದಾರೋ ಅದು ಭಗವಂತಗೂ ಗೊತ್ತು. ಅದ್ರೊಳಗೆ ಅಲ್ರಿ, ಕಾಳಸಂತೆಯೊಳಗೆ ಅನ್ನ ಭಾಗ್ಯ, ನಡೀತಾ ಇದೆ. ಅದಕ್ಕೆ ಯಾರ್ಯಾರ ಕೈಗಳು, ನೀವು ಹೇಳಿದ್ರಲ್ಲ ಜಾಲ, ಆ ಜಾಲದೊಳಗೆ ಇನ್ನೂ ಕೆಲವರು ಅದಾರೆ, ಇನ್ನೂ ಇದ್ದಾರೆ. ಎಂತಿಂಥವ್ರು ಇದ್ದಾರೆ ಅಂದ್ರೆ ಭಗವಂತಗೆ ಗೊತ್ತದ. ಆ ಆ ವ್ಯವಸ್ಥೆ ಇದೆ. ಮತ್ತು ಅವರು ಏನು ನಿಮ್ಮೆದುರಿಗೆಲ್ಲ ಪ್ರಾಮಾಣಿಕರು. ಇದಕ್ಕೆ ಉತ್ತರ ಯಾರು ಕೊಡೋರು? Who are the responsible person? ಯಾರು ಇದಕ್ಕೆ ಹೊಣೆಗಾರರು? ಯಾಕೆ ಹಿಂಗಾಗ್ತಾ ಇದೆ? ಆಡಳಿತ ವ್ಯವಸ್ಥೆ ಒಳಗೆ ಹೆದರಿಕೆ, ಬೆದರಿಕೆ, ಕಾನೂನು, ಭಯ, ಭಕ್ತಿ, ಜನ, ಆಡಳಿತ ಏನೂ ಇಲ್ವಾ ಅಂತ, ಏನೇನು ಇಲ್ಲ. ಯಾಕೆ ನಡೀತಾ ಇದೆ ಹಿಂಗೆ? ನೀವೇ ಹೇಳಿದ್ರಿ ಜಾಲ ಇದೆ ಅಂತ. ಆ ಜಾಲ ಯಾಕೆ ಭೇದಿಸಬಾರ್ದು? ಆ ಜಾಲದೊಳಗೆ ಯಾರ್ಯಾರಿದ್ದಾರೆ ತೆಗೀರಿ ಹೊರಗಡೆ. ಏನ್ ಮಾಡ್ತಾ ಇದ್ದೇವಂತೆ ಪೊಲೀಸು ವ್ಯವಸ್ಥೆ, ಅದು ಇದು, ಕಾನೂನು, ಜಿಲ್ಲಾಡಳಿತ, ಸಂಬಂಧಪಟ್ಟ ಅಧಿಕಾರಿಗಳು. ಆ ಪಿ ಡಬ್ಲ್ಯೂ ಡಿ ರೋಡ್ ಮಾಡ್ತಾರ್ರಿ. ಹೋದ ವರ್ಷ ಮಾಡಿದ ರೋಡ್ ಆರು ತಿಂಗಳಿಗೆ ಇರುವುದಿಲ್ಲ, ಖರ್ಚು ಹಾಕ್ತಾರೆ. ಮತ್ತೆ ನಿಮ್ಮ ಜೊತೆಗೆ ಅವರು ಪೋಸ್ಟ್ ಕೊಡ್ತಾರೆ. ಕೃಷಿ ಇಲಾಖೆ, ತೋಟ, ರೈತರು ತಿಂತಾರೆ, ಅನ್ನದಾತನ್ ತಿಂತಾರೆ ಅವರು. ಅವ್ರಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ರಿ ಸರ್. ಸರ್ಕಾರ ಬೇಕಾದಷ್ಟು ಯೋಜನೆ ಮಾಡುತ್ತೆ, ನೀವು ಬಡವರಿಗಾಗಿ ಪ್ರಯತ್ನ ಮಾಡ್ತೀರಿ, ಜನತಾ ದರ್ಶನ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಅಲ್ಲೇ ಕೂತ್ಕೊಂಡಲ್ಲೇ ನೀವು ಆದೇಶ ಮಾಡ್ತೀರಿ. ಆದರೂ ಇಷ್ಟು ಹದಿನೆಂಟು ಸಾವಿರ ಅನರ್ಹರು ನೀವು ಹುಡುಕಿದ್ರಿ ಅಂದ್ರೆ ಆಡಳಿತ ವ್ಯವಸ್ಥೆ ಎತ್ತ ಸಾಗಿದೆ. ಎಷ್ಟೊಂದು ಭ್ರಷ್ಟತೆ ನಡೆದಿದೆ ಗದಗ ಜಿಲ್ಲೆಯಲ್ಲಿ. ಎಂಥ ಮಹಾಭ್ರಷ್ಟಿದಾರ ಅಧಿಕಾರಿಗಳು. ಹೊರಗೆ ಹಾಕ್ರಿ ಸರ್, ಭಾಳ ವರ್ಷದಿಂದ ಇರೋ ಅಧಿಕಾರಿಗಳನ್ನು ಹೊರಗೆ ಹಾಕ್ರಿ, ಹೊರಗೆ ಹಾಕ್ರಿ ಅವ್ರನ್ನ. ಒಬ್ಬೊಬ್ಬ ಮೂರು ಮೂರು ನಾಲ್ಕು ನಾಲ್ಕು ಇಲಾಖೆ ಕೊಟ್ಟಿದ್ದೀರಿ, ಏನು ವ್ಯವಸ್ಥೆ ಇದೆ? ಆ ವಿಧವರಿಗೆ ಕೊಟ್ಟಂತ ಒಂದು ಆ, ಏನು ಪಿಂಚಣಿ ಎರಡ್ ಸಾವಿರದ ಒಂಬತ್ತರಾಗ ಆಗಿದ್ದದು, ರಾಷ್ಟ್ರೀಯದ್ದು ಇದು ವ್ಯವಸ್ಥೆ. ಅದನ್ನು ವಿಧವರಿಗೂ ತಿ ತಿಂತಾರೆ ಇವ್ರದ್ದು, ಅದ್ರಾಗೂ ಭ್ರಷ್ಟತೆ ಮಾಡ್ತಾರ. ಅವು ಹೆಂಗ ದಾಖಲೆಗಳನ್ನು ಹೆಂಗ ಸೃಷ್ಟಿ ಮಾಡ್ತಾರಂತ, ಹೆಂಗ ದಾಖಲೆಗಳನ್ನು ಸೃಷ್ಟಿ ಮಾಡ್ತಾರೆ ಇದು? ಮತ್ತು ದಾಖಲೆ ಸೃಷ್ಟಿ, ಈಗ ಜನನ ಉತ್ತರ, ಮರಣ ಉತ್ತರ, ಡೇಟ್ ಬ ಡೇಟ್ ಆಫ್ ಬರ್ತ್ ಇವೆಲ್ಲ ಇರ್ತಾವಲ್ಲ, ಇದು ಹೆಂಗಾಗತ್ತೆ ಅಂತ. ಏನ್ ನೀವು ನೀವು ಒಂದೊಂದ್ಸಲ ಒಂದೊಂದು ಇಲಾಖೆಗೆ ಯಾಕೆ ಭೇಟಿ ಕೊಡಬಾರ್ದು? ಈ ನಾಲ್ಕು ಮೇಲೆ ನೀವು ಜಿಲ್ಲಾಡಳಿತ ಭವನದೊಳಗ ಎಷ್ಟು ಇಲಾಖೆಗಳದಾವು, ಆ ಎಲ್ಲ ಎಲ್ ಇಲಾಖೆಗಳು ಹತ್ತೂರಿಗೆ ಒಂದ್ಸಲ ಹೋಗ್ರಿ ಸರ್ ನೋಡೋಣ, ಎಷ್ಟು ಅಧಿಕಾರಿಗಳು ಕರೆಕ್ಟ್ ಆಗಿರ್ತಾರೆ ನೋಡೋಣ, ಅಲ್ಲಿ ಎಷ್ಟು ಸಿಬ್ಬಂದಿಗಳು ಕರೆಕ್ಟ್ ಆಗಿರ್ತಾರೆ ನೋಡೋಣ. ಮೊದಲೆಲ್ಲ ಅಲ್ಲಿ ಕೆಲವು ಜಿಲ್ಲಾಧಿಕಾರಿಗಳು ಹೋಗಿ ಬರ್ತಿದ್ರು ವಾರಕ್ಕೊಂದ್ಸಲ ಎರಡು ಸಲ, ಎಲ್ಲ ಇಲಾಖೆಗೆ ಭೇಟಿ ಕೊಡೋರು ಬೆಳಗ್ಗೆ ಹತ್ತುವರೆಗೆ. ನೋಡ್ರಿ ಒಂದ್ಸಲ ನೋಡ್ರಿ, ಸರ್ಕಾರಿ ಕಾರ್ಗಳು, ಸರ್ಕಾರಿ ಇದು ಕಾರ್ಗಳದಾವಲ್ಲ, ಅವು ನೀವು ಒಂದ್ಸಲ ಮಾರ್ಕೆಟ್ನಾಗ ಅಡ್ಡಾಡ್ರಿ ನೋಡೋಣ. ಇಲ್ಲ ಒಂಬ ಹತ್ತುವರೆ ಸುಮಾರು ಒಂಬತ್ತುವರೆ ಹತ್ತು ಗಂಟೆಗೆ ನೀವು ಶಾಲೆಗಳು ಕಾಲೇಜ್ಗಳಿಗೆ ಹೋಗ್ರಿ, ಯಾವ್ಯಾವ ಕಾರ್ಗಳು ಬರ್ತಾವಲ್ಲಿ ಕರ್ನಾಟಕ ಸರ್ಕಾರ ಅಂತ, ಅವ್ರು ಅದ್ರಾಗ ಯಾರು ಕೂತಿರ್ತಾರೆ ನೋಡ್ರಿ, ಅವ್ರ ಮಕ್ಕಳು ಎಲ್ಲ ಕಾಲೇಜ್ಗೆ ಶಾಲೆಗಳಿಗೆ ಹೆಂಗೆ ಹೋಗ್ತಾರೆ ನೋಡ್ರಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಅಂಗವಿಕಲರ ಕಲ್ಯಾಣ ಇಲಾಖೆ, ಬುದ್ಧಿಮಾಂದ್ಯ ವ್ಯವಸ್ಥೆ ಏನ್ ಸರ್ಕಾರದ ಪಾಪ ಬಡವರಿಗೆ ಕೊಡ್ತೈತಿ ಅಂಥವ್ರು ಅಂಥವ್ರದ್ದು ತಿಂತಾರಲ್ರಿ. ಪಗಾರ ಸಿಕ್ಕಾಪಟ್ಟೆ ತಗೊಂಡು ಮಾನವೀಯತೆ ಅನ್ನೋದು, ಮನುಷ್ಯತ್ವ ಅನ್ನೋದು, ಪ್ರಾಮಾಣಿಕತೆ ಅನ್ನೋದು, ಭಯ ಭಕ್ತಿ ಜನಕ್ಕೆ ಅಂಜದಿದ್ರು ಮನಕ್ಕಾದ್ರೂ ಅಂಜಬೇಕಾ? ಅದು ಇಲ್ಲ ಅಲ್ಲ ರೀ, ಅದು ಇಲ್ಲ. ನೂರ ಐವತ್ತು ಪರ್ಸೆಂಟು ಪ್ರಮಾಣಷ್ಟು ಅನರ್ಹದರಂತ ನೀವು ಹೇಳಿದ್ರಿ. ಈಗ ಇವ್ರು ಏನ್ ತಗೊಂಡ್ರಲ್ಲ ಈ ಅನರ್ಹರು, ಅವ್ರಿಷ್ಟು ದುಡ್ಡು ವಸೂಲಿ ಮಾಡ್ರಿ. ಅವ್ರು ಅವ್ರಿಷ್ಟು ಹಿಂದೆ ಏನ್ ತಗೊಂಡ್ರಲ್ಲ, ಎಷ್ಟು ವರ್ಷದಿಂದ ತಗೊಂತಾ ಇದ್ರು, ಇಷ್ಟು ವಸೂಲಿ ಮಾಡ್ರ ಅಂದ್ರೆ ಗೊತ್ತಾಗತ್ತೆ. ಅವ್ರ ಮ್ಯಾಗ ಆಕ್ಷನ್ ತಗೋರಿ. ಸುಳ್ಳು ಹೇಳಿದವ್ರಿಗೂ ಸುಳ್ಳು ವ್ಯವಸ್ಥೆ ಆಡಳಿತವನ್ನು ಕೊಟ್ಟವ್ರಿಗೂ ಶಿಕ್ಷೆ ಆತಂದ್ರೆ ಮುಂದೆ ಭಯ ಹುಟ್ಟತ್ತೆ. ಇಷ್ಟ ಸಸ್ಪೆಂಡ್ ಮಾಡಿದ್ರಿ, ಅವ್ರದ್ದು ಬರೋ ಪೆನ್ಷನ್ ನಿಲ್ಸಿದ್ರಿ ಅಂದ್ರೆ ಮುಗೀತು. ಮತ್ತೊಂದು ಸ್ವಲ್ಪ ದಿವಸ ಇದು, ಒಂದ್ ಸ್ವಲ್ಪ ದಿವಸ ಮತ್ತೆ ಅದೇ ಸ್ಟಾರ್ಟ್. ಅನ್ನೋತ ಏಜೆಂಟ್ರು ಇದ್ದಾರೆ ಸರ್, ಪ್ರತಿಯೊಂದಕ್ಕೂ ಏಜೆಂಟ್ರು, ಪ್ರತಿ ಒಂದಕ್ಕೂ ಏಜೆಂಟ್ರು, ಪ್ರತಿ ಒಂದಕ್ಕೂ ಏಜೆಂಟ್ರು, ಏಜೆಂಟ್ರು ಗ್ರೂಪು, ಅದೇ ಜಾಲ, ಅದೇ ದೊಡ್ಡ ಜಾಲ. ಹೋಗ್ರಿ ಕಂದಾಯ ಇಲಾಖೆ, ನಗರಸಭೆ, ಅಲ್ಲಿ ಯಾರು ಇರ್ತಾರೆ ನೋಡ್ರಿ. ಅವರು ನೀವು ಬಂದಾಗ ಇರ್ತಾರೆ, ನೀವು ಅವ್ರು ನೋಡ್ರಿ ಗೊತ್ತಾಗತ್ತೆ. ಅಯ್ಯೋ ಪಾಪ, ಎಲ್ಲಿ ತಪ್ತಾ ಇದೆ ಆಡಳಿತ, ಯಾರಿಂದ ತಪ್ತಾ ಇದೆ ಆಡಳಿತ? ಇವೆಲ್ಲ ಸ್ವಲ್ಪ ವಿಚಾರ ಮಾಡಿದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗತ್ತೆ. ನೀವೇ ಸ್ವತಃ ಭ್ರಷ್ಟತೆ ಬೆನ್ನು ಹತ್ತಿ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಹೊರಗಿಳಿದಿರಿ. ಹದಿನೆಂಟು ಸಾವಿರ ಅನರ್ಹರಿಗೆ ಸಿಕ್ಕಂತ ಏನು ವಿಧವಾ ವೇತನ, ಸಂದ್ಯಾ ಸುರಕ್ಷಾ, ಹಿರಿಯ ನಾಗರಿಕ ಕೊಡುವಂಥದ್ದು, ಮತ್ತು ಈ ಸೌಲಭ್ಯ, ಅದು ಇದು ಎಲ್ಲ. ಕೌಶಲ್ಯ ಇಲಾಖೆ, ಇಲ್ಲಿ ಡಿ ಐ ಸಿ ಐತಿ, ಡಿಸ್ಟ್ರಿಕ್ಟ್ ಇಂಡಸ್ಟ್ರಿಯಲ್ ಇದು ಐತಲ್ಲ ಡಿ ಐ ಸಿ, ಕೈಗಾರಿಕಾ ಇಲಾಖೆ, ಅವ್ರು ಒಂದಿಷ್ಟು ಮಂದಿ ನಡೆದಾರೆ, ಅವ್ರು ಕೊಯ್ಯಾಕ ಕೊಟ್ಬಿಟ್ರೆ ಮುಗಿದೋತು, ಅವರೇ ಮಾಡ್ಕೋತಾರೆ ಎಲ್ಲ. ಅನ್ನಾಹುತ ಐತೆ ಅಲ್ಲಿನೂ. ಭಾಳ ಇದೆ ಸರ್, ಭಾಳ ಇಲಾಖೆಗಳಲ್ಲಿ. ಇಂಥ ಇಲಾಖೆಗಳಲ್ಲಿ ಇಲ್ಲ ಅಂತಿಲ್ಲ. ಇಂಥ ಕೆಲವು ಅಧಿಕಾರಿಗಳು ಪ್ರಾಮಾಣಿಕರಿದ್ದಾರೆ, ಕೆಲವು ಸಿಬ್ಬಂದಿಗಳು ಪ್ರಾಮಾಣಿಕರಿದ್ದಾರೆ, ಹಾನೆಸ್ಟ್ ಇದ್ದಾರೆ. ನೀವು ಲೋಕಾಯುಕ್ತ ಅವ್ರ ಮನೆಗೆ ರೇಡ್ ಮಾಡಲಿ, ಮತ್ತೆ ವಾಪಸ್ ಆದ ಜಾಗದಾಗ ಬರ್ತಾರೆ, ಲೋ ಮತ್ತೆ ವಾಪಸ್ ಅಲ್ಲೇ ಬರ್ತಾರೆ, ಟ್ರಾನ್ಸ್ಫರ್ ಆಗೋದಿಲ್ಲ. ಬೇಡ, ಅವ್ರು ಹೋಗ್ಲಿ, ಮತ್ತೆ ಇಲಾಖೆಗೆ ಹೋಗ್ಲಿ. ಅದು ಅಟ್ಲೀಸ್ಟು ಯಾವ ಜಾಗದಲ್ಲಿ ಇದ್ದಾಗ ಅವರು ಮನೆ ಮೇಲೆ ರೇಡ್ ಆಗಿರ್ತಿತ್ತು, ಆ ಜಾಗನ ತಪ್ಪಿಸ್ಬೇಕಾ? ಯಾರು ಯಾರು ಜವಾಬ್ದಾರು ಯಾರು? ಹಿಂಗಾಗಿ ಇವತ್ತು ಯಾರು ಭಯನೂ ಇಲ್ದೇನೆ ಬೇಕಾದ ಬೇಜಾನ್ ನಡೆದಿದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ಕೊಡ್ರಿ, ನೋಡ್ರಿ ಗೊತ್ತಾಗುತ್ತೆ. ಆರೋಗ್ಯ ಇಲಾಖೆ ಒಳಗೆ ಎಂತಿಂತ ಆಫೀಸರ್ ಎಷ್ಟು ವರ್ಷ ಅವ್ರು ಇಲ್ಲೇ ಇದ್ದು ನೋಡ್ರಿ ಬೇಕಾದ್ರೆ. ಹಂಗ ಒಂದ್ ಸ್ವಲ್ಪ ತೆಗಸ್ ನೋಡ್ರಿ ಅವ್ರ ಬಗ್ಗೆ. ಕೆಲವ್ರು ಒಳ್ಳೆಯವ್ರು ಇದ್ದಾರೆ, ಮಾತ್ರ ಬೇರೆ. ಆಕಳ ಮುಖ ಕತ್ತಿ ಬದುಕಿದ್ದಾರೆ ಕೆಲವರು.
ಅವ್ರಿಗೆ ನೀವು ಬೇಕಾದನ್ರಿ, ನೀವು ಬೇ ನಿಮ್ಗಿಂತ ಮೊದಲ ನಿಂತಿರ್ತಾರೆ ಫೋಟೋಕ್ಕೆ. ಏನು ಮಾಡುತ್ತೆ ಜವಾಬ್ದಾರಿ ಯಾರು? ಅದಕ್ಕೆ ದಯಮಾಡಿ ಇವತ್ತು ನೀವೇ ಈ ಎಲ್ಲ ವ್ಯವಸ್ಥೆಗೆ ನೀವೇ ಸಾಕ್ಷಿ ಆಗಿದ್ರಿ, ನೀವೇ ಪತ್ರಿಕಾಗೋಷ್ಠಿ ಮಾಡಿದ್ರಿ, ಸಸ್ಪೆಂಡ್ ಮಾಡಿದ್ರಿ, ವಿಸಿಟ್ ಮಾಡಿದ್ರಿ, ಭ್ರಷ್ಟತೆಯನ್ನ, ಬ್ರಹ್ಮಾಂಡ ಭ್ರಷ್ಟತೆಯನ್ನು ಹೊರಗೆ ಹಾಕಿದ್ರಿ, ತೆಗೆದ್ರಿ. Great sir. ಆದರೆ ಈ ವ್ಯವಸ್ಥೆಯನ್ನು ಬದಲು ಮಾಡಬೇಕು, ಇದಕ್ಕೆ ಕಡಿವಾಣ ಹಾಕಬೇಕು. ಇದಿಷ್ಟೇ ಆಗಬಾರ್ದು, ಇದಕ್ಕೆ ಕಡಿವಾಣ ಹಾಕಬೇಕು. ಅಂದ್ರೆ ಒಂದಿಷ್ಟು ವ್ಯವಸ್ಥೆಯನ್ನು ಕರೆಕ್ಟಾಗಿ ಕಟ್ಟುನಿಟ್ಟಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋರಿ. ಎಷ್ಟು ವರ್ಷದಿಂದ ಟ್ರಾನ್ಸ್ಫರ್ ಆಗಿಲ್ಲ ಅವರೆಲ್ಲ ಹೊರಗೆ ಹಾಕ್ರಿ, ಮೊದಲು ಗಡಿಪಾರು ಮಾಡ್ರಿ ಅವ್ರನ್ನ. ಒಳ್ಳೆ ಅಧಿಕಾರಿಗಳನ್ನ ಒಂದಿಷ್ಟು ತೊಗೊಂಡ್ಬರ್ರಿ. ಅತ್ ಎಷ್ಟು ಯೋಜನೆಗಳನ್ನು ತರ್ತೀರಿ, ಎಷ್ಟೆಷ್ಟು ಕೆಲಸಗಳನ್ನು ಮಾಡ್ತೀರಿ, ಏನು ಅವೆಲ್ಲ ಜನರಿಗೆ ತಲುಪೋದಿಲ್ಲ. ಯಾಕಂದ್ರೆ ಇವು ಕುಂತಾವಿಲ್ಲೇ ನುಂಗಣ್ಣುಗಳು. ಹಂಗಾಗಿ ನಿಮ್ಮ ಯೋಜನೆಗಳು ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪೋದಿಲ್ಲ. ಈಗ ಹದಿನೆಂಟು ಸಾವಿರ ಫಲಾನುಭವಿಗಳು ಪಾಪ ಅರ್ಹರು, ಅವ್ರು ನೋವು ಪಟ್ರೆ. ಸೊ ಅದಕ್ಕೆ ದಯಮಾಡಿ ಈಗಾದರೂ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಸಂಬಂಧಪಟ್ಟಂಥ ಇಲಾಖೆ, ಕೆಲವೊಂದಿಷ್ಟು ಇಲಾಖೆಗಳಿಗೆ ನೀವು ಭೇಟಿ ಕೊಟ್ಟು ಎಲ್ಲೆಲ್ಲಿ ಭ್ರಷ್ಟತೆ ನಡೆದೈತಿ, ಎಲ್ಲೆಲ್ಲಿ ಅನ್ಯಾಯ ನಡೆದೈತಿ, ಎಲ್ಲೆಲ್ಲಿ ಒಂದು ಈ ರೀತಿಯ ಏಜೆಂಟ್ಗಿರಿ ನಡೆದೈತಿ, ಅವ್ರನ್ನೆಲ್ಲ ಪತ್ತೆ ಮಾಡಿ ದಯಮಾಡಿ ಇದಕ್ಕೊಂದು ಅಂತ್ಯ ಹಾಡಬೇಕು. ಉತ್ತಮವಾದಂಥ ಆಡಳಿತ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇದೊಂದು ದೊಡ್ಡ ಡಿಸ್ಟಿಕ್ ಅಲ್ಲ ಇದು. ಇದ್ರ ನೀವು ಹೆಂಗೂ ನೀವು ಆದರ್ಶವಾದಂಥ ಒಂದು ಮಾದರಿಯಾದಂಥ ಜಿಲ್ಲೆಯನ್ನು ಮಾಡ್ತೀರಿ. ಎಲ್ಲ ಶಾಸಕರು ಒಳ್ಳೆಯವರು ಇದ್ದಾರೆ, ಸಚಿವರು ಒಳ್ಳೆಯವರು ಇದ್ದಾರೆ, ಹಾನೆಸ್ಟ್ ಇದ್ದಾರೆ. ವ್ಯವಸ್ಥೆ ಹೆಂಗೈತಿ, ಅಧಿಕಾರಿಗಳು ಪಗಾರ ತಗೊಳ್ಳೋ ಅಧಿಕಾರಿಗಳು, ಇದು ಸಾಕ್ಷಿನಾ? ಇದು ಸಾಕ್ಷಿನಾ? ಅದು ನೀವು ಇತ್ತೀಚಿನ ಪ್ರಕರಣ ಅಂತೀರಿ. ಇನ್ನು ನೀವು ಕೆದಕ್ತಾ ಹೋದ್ರೆ ಎಂತೆಷ್ಟು ಪ್ರಕರಣಗಳು ಹೊರಗೆ ಬರ್ತಾವು ಸರ್. ಎಲ್ಲ ನೋಡ್ರಿ, ಸರ್ಕಾರ ನೌಕರ ಸಂಘದ ಕಾರ್ಯಕ್ರಮಗಳು ಅವು ನೋಡ್ರಿ ನೀವು ಹೆಂಗ ಹೆಂಗೆ ಬರ್ತಿತ್ತು ಅದು, ಹೆಂಗಾಗ್ತದು, ಹೆಂಗೆ ಏನೇನು ನಡೀತಿದೆ, ಏನೇನು ಇದ್ರಾಗ ಯಾರ್ಯಾರು ಇದ್ದಾರ, ಹಿನ್ನೆಲೆ ಗಾಯಕರು ಯಾರು ಅಂದ್ರೆ ಗೊತ್ತಾಗತ್ತೆ. ಪಕ್ಕ ಚಾಟಿ ಬೀಸಲಿಲ್ಲ ಅಂದ್ರೆ ಎಚ್ಚೆತ್ಕೊಳ್ಳೋದಿಲ್ಲ. ಸೊ ಇದನ್ನು ಈ ಆಡಳಿತ ವ್ಯವಸ್ಥೆ ಬದಲಾಗಬೇಕು ಅಂದ್ರೆ ಅತ್ಯಂತ ಕಠಿಣವಾದಂಥ ನಿರ್ದಾಕ್ಷಿಣ್ಯವಾದಂಥ ಒಂದು ನಿರ್ಣಯ ಕೈಗೊಂಡು ವ್ಯವಸ್ಥೆಯನ್ನು ಬದಲು ಮಾಡಬೇಕು. ಅವತ್ತು ಆಗ ಮಾತ್ರ ನೀವು ಅನ್ಕೊಂಡಂತೆ ಅನರ್ಹರಿಗೆ ಹೋಗಿ ಅರ್ಹರಿಗೆ, ನಿಜವಾದ ಫಲಾನುಭವಿಗಳಿಗೆ, ನಿಜವಾದ ವ್ಯವಸ್ಥೆಗೆ, ನಿಜವಾದ ಸಮಾಜಕ್ಕೆ, ಸಾರ್ವತ್ರಿಕ ವ್ಯವಸ್ಥೆಗೆ ಉತ್ತಮವಾದಂಥ ಆಡಳಿತ ಸಿಗಲಿಕ್ಕೆ ಸಾಧ್ಯತೆ ಇದೆ. ಇಲ್ಲ ಅಂದರೆ ಇಷ್ಟೇ. ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.